ಎಷ್ಟ್ ಜನ ಮಕ್ಕಳು ತಾಯಿ? ಮಕ್ಕಳಿಲ್ಲ. ನೀವು ಖುಷಿಯಾಗಿದ್ದೀರವ ಇಲ್ಲಿ? ಚೆನ್ನಾಗಿ ನೋಡ್ಕೊಳ್ತಾರೇನವ? ಚೆನ್ನಾಗಿ ನೋಡ್ಕೋತಾರ? ಹಾ, ನಮ್ಮ ತರ ನಾವು ಹಿರಿ ಜೀವಗಳನ್ನ ನೋಡಿದಾಗ
ಹೇಳ್ತೀನಿ. ಭದ್ರಾವತಿ ಅಮ್ಮ ನಂದು.
ತನಗ್ ಮಕ್ಕಳು ಯಾರು ಇಲ್ವಾ?
ಮಕ್ಕಳು ಯಾರಿಲ್ಲಮ್ಮ, ಒಂದು ಮಗು ಇತ್ತು ತೀರ್ಕೊಂತು, ಯಜಮಾನ್ರು ತೀರ್ಕೊಂಡ್ರು, ಯಾರು ಇಲ್ಲ.
ಹಾ,
ಹಿಂಗ ಇದಾಗಿ ಒಬ್ಬ ನನಗೊಬ್ರು ಬಂದು ನನಗೆ ಮೊನ್ನೆ ಮಂಜಣ್ಣ ಅಂತ ಇದ್ದಾರೆ, ತಮ್ಮಂದು ತರೀಕೆರೆಯವರು, ತಮ್ಮ ನನಗೆ ಇಲ್ಲಿ ಬಿಟ್ಟು ಹೋದ್ರು.
ಇಲ್ಲಿ ಹೆಂಗ್ ಬಂದ್ರಿ?
ಇವ್ರನ್ನ ನಾಗಣ್ಣ, ಜೈ ನಾಗಣ್ಣ ನಮ್ಗೆ ಒಂಥರ ತಂದೆ, ಮೇಡಮ್ ನಮ್ಮ ತಾಯಿ, ನಮ್ಗೆ ಚೆನ್ನಾಗಿ ನೋಡ್ಕೊಂತ ಇದ್ದಾರೆ.
ಮೇಡಮ್ ಅವ್ರು ಎಲ್ಲಿದ್ದಾರೆ?
ಯಾವ ಥರ ನಮ್ಗೆ ಮೋಸ ಇಲ್ಲ.
ಮೇಡಮ್ ಎಲ್ಲಿ? ಮೇಡಮ್ ಒಳಗಡೆ ಇದ್ದಾರೆ.
ಒಳಗಡೆ ಇದ್ದಾರೆ. ನಮಗೆ ತಾಯಿ ತಂದೆ ಅವರೇ ನಮಗೆ.
ಅವರೇ ನಿಮ್ ತಾಯಿ ತಂದೆ.
ನಮ್ಮ ಹೊಟ್ಟೆ ಹುಟ್ಟಿದ ಮಗ ಇರ್ಬೋದು, ನಮ್ಗೆ ತಾಯಿ ತಂದೆ ಅವರು ಚೆನ್ನಾಗಿ ನೋಡ್ಕೊಂತಾರೆ. ನಮ್ಗೆ ಬಟ್ಟೆ ಆಗಲಿ, ಬರೆ ಆಗಲಿ, ಊಟ ಆಗಲಿ, ಟೈಮ್ ಟೈಮ್ ನಿಮಗೆ 70-80 ಜನ ಇದ್ವು, ನಮ್ಗೆ ಯಾವ ಥರ ಮೋಸ ಇಲ್ಲ. ಮತ್ತೆ ಅಲ್ಲಿ ಬೇರೆ 70-80 ಜನ ಇದ್ರು, ಎಲ್ಲರಿಗೂ ಚೆನ್ನಾಗಿ ನೋಡ್ಕೊಂತಾರೆ. ನಮ್ಗೆ ಯಾವ ಥರ ಮೋಸ ಮಾಡಂಗಿಲ್ಲ. ಏನ್ ಮಾಡ್ತೀವಿ ಬರ್ರಿ
ಅಲ್ಲೊಬ್ರು ಅಳ್ತಾ ಇದಾರೆ ನೋಡು, ಅವ್ರಿಗೆ ಇದು ಬುದ್ಧಿ ಮಂದ್ಯ ಅನ್ಸುತ್ತೆ, ಬುದ್ಧಿ ಮಂದ್ಯ.
ದೈವ ಇವ್ರ ಕೈ ಸಿಗ್ಬೇಕಾದ್ರೆ ನಾವು ದೈವ ಪುಣ್ಯ ಪಡ್ತೀವಿ ನಾವು. ದೇವರವ್ರಿಗೆ ಕುಟುಂಬಕ್ಕೆ ಅವ್ರಿಗೆ ಇದಕ್ಕೆ ಅಂತ ದೇವರ ಚೆನ್ನಾಗಿಟ್ಟಿದ್ವಿ ನಮ್ಮ ಆತ್ಮ.
ಆಯ್ತು. ಹಿರಿಯ ನಾಗರಿಕರ ನಮಗೆ ಬರುತ್ತಲ್ಲ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ. ಯಾವತ್ತಾದ್ರು ಬಂದಿದ್ದೀರೇನವ ಇಲ್ಲಿ? ಬನ್ನಿಮ್ಮ, ಬಂದು ಮಾತೃಭೂಮಿ ಉಚಿತ ವೃದ್ಧಾಶ್ರಮಕ್ಕೆ ಬಂದು ನಮ್ಮ ಸರ್ಕಾರದಿಂದ ಏನೆಲ್ಲ ಸವಲತ್ತುಗಳನ್ನ ಅವರಿಗೆ ಒದಗಿಸ್ಬೋದು ಒದಗಿಸ್ಕೊಡಿ. ಮುಂದಿನ ದಿನಗಳಲ್ಲಿ ತಮ್ಮನ ಹೆಸರು ಹೆಂಗ್ ಗೊತ್ತಾಗ? ನಾಗಣ್ಣ. ನನ್ನ ಹೆಸರು ಇಟ್ಕೊಂಡಿದ್ಯಲ್ಲಪ್ಪ, ನಾನು ನಾಗಲಕ್ಷ್ಮಿ, ನೀನ್ ನಾಗಣ್ಣ. ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅವರು ಅಧಿಕಾರಿ ಇದ್ದಾರೆ. ಅವರು ನಿಮ್ಗೆ ಮುಂದಿನ ದಿನಗಳಲ್ಲಿ ಬಂದು ಏನೆಲ್ಲ ನೀವು ಮಾಡಿದಂತ ಆಶ್ರಮಕ್ಕೆ ಏನೆಲ್ಲ ಮಾಡ್ಕೊಡ್ಬೋದು ಅದನ್ನ ಮಾಡ್ತಾರೆ. ಆಕ್ಚುಲಿ ಹಿರಿಯ ನಾಗರಿಕರಿಗೆ ಪೆನ್ಷನ್ ಸಹ ಮಾಡಿಸ್ಕೊಡ್ತಾರೆ. ಮತ್ತೆ ಆಧಾರ್ ಕಾರ್ಡ್ ಇಲ್ಲ ಅಂತಂದ್ರೂ ಅವ್ರು ಮೊದಲಿದು ನಾವು DC ಅವ್ರ ಸಹಾಯ ತಗೊಂಡು ಎಲ್ಲ ಮಾಡ್ಬೋದು. ಆ ತಾಯಿ ಒಳ್ಳೆಯವರಿದ್ದಾರೆ, ಬಂದು ನಿಮಗೆಲ್ಲ ಸಹಾಯ ಮಾಡ್ತಾರಪ್ಪ. ನಾನು ಹೆಚ್ಚಿಗೆ ಮಾತಾಡೋದಿಲ್ಲ, ಇಷ್ಟೇ. ಇವತ್ತಿನ ಕಾಲಕ್ಕೆ ಮಕ್ಕಳು ನನ್ ಕಣ್ಮುಂದೆ ನಡೆಯತ್ತಪ್ಪ, ನಾನು ನೋಡ್ತೀನಲ್ಲ. ಇಬ್ರು ಗಂಡ್ ಮಕ್ಳು ಇರ್ತಾರೆ. ಒಬ್ಬ ತಂದೆ ತಾಯಿ ತನ್ನ ಇಡೀ ಸರ್ವಸ್ವವನ್ನ ಮಕ್ಕಳಿಗೆ ಕೊಟ್ಟು ಸಾಕ್ತಾರೆ, ಒಂದ್ ಮನೆ ಕಟ್ತಾರೆ, ಲೋನ್ ಮಾಡ್ತಾರೆ, ಪೆನ್ಷನ್ ಅಲ್ಲಿ ಬದುಕ್ತಾರೆ, ಮಕ್ಕಳ ಸಹಾಯನೂ ಬೇಕಾಗಿಲ್ಲ. ಆದ್ರೆ ಮಗ ಸೊಸೆ ಯಾರು ಇಟ್ಕೊಳಕ್ ರೆಡಿ ಇಲ್ಲ. ತಂದು ಇನ್ನೊಬ್ಬನ ಮಗನ್ ಮನೆಗ್ ಬಿಡ್ತಾರೆ. ಆ ಮಗನ್ ಮನೇಲಿ ಎಲ್ಲ ಸೌಕರ್ಯ ಇದೆ, ಆದ್ರೆ ಅವ್ರು ಕಟ್ಟದಂತ ಮನೆ, ಅವ್ರು ಬದುಕಿ ಬಾಳದಂತ ಮನೇಲಿ ಅವ್ರು ಇರ್ಬೇಕು ಅಂತಾರೆ. ಅಲ್ಲ ಅವ್ರು ಅಲ್ಲ ಅಂತಾರೆ, ಇಲ್ಲಿ ಇರ್ಲಿಕ್ಕೆ ಇವ್ರು ಇಲ್ಲ ಅಂತಾರೆ. ನನ್ ಕಣ್ಮುಂದೆ ನೋಡಿದಂತ ಎಷ್ಟೋ ಈ ತರ ಕಡೆಗೆ ಹೋಗಿ ಆಶ್ರಮಕ್ಕೆ ಬಿಟ್ಬಿಡ್ತಾರೆ. ಆಶ್ರಮದಲ್ಲೇ ಹಾಸ್ಪಿಟ್ಲಿಗೆ ಸೇರಿಸಿ ಅಲ್ಲೇ ಸತ್ತೋಗ್ತಾಳೆ ತಾಯಿ.
ಅವಾಗ ಬಂದು ಮಕ್ಕಳು ಮಣ್ಣು ಮಾಡಿ ತಿಥಿ ಮಾಡ್ತಾರೆ. ಏನಕ್ಕೆ ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಅದೇನು ತೀರ್ತು ಅವ್ರದ್ದು ನಮ್ದು ಋಣ ಅಂತ ಮಾಡ್ತಾರೋ ಏನೋ ಗೊತ್ತಿಲ್ಲ. ನಾವು ಮಕ್ಕಳಾಗಿದ್ದಾಗ ನಮ್ ಏಳು ಉಚ್ಚೆ ಎಲ್ಲ ಬಾಚ್ತಾಳೆ ತಾಯಿ. ಅವಳು ಕಷ್ಟನೋ ಸುಖನೋ, ರಾತ್ರಿ ಊಟ ಮಾಡ್ತಾಳೋ ಇಲ್ವೋ, ರಾತ್ರಿ ಎಲ್ಲ ಎದ್ದಿರ್ತಾಳೋ ಇಲ್ವೋ, ಹೆಗಲ್ ಮೇಲೆ ಹಾಕೊಂಡು ಆಸ್ಪತ್ರೆಗೆ ಹೋಗೋದೇನು, ತಾನ್ ತಿಂದೋ ಇಲ್ಲೋ, ಅವ್ರ ತಾಯಿ ತಿಂದೋ ಇಲ್ವೋ, ತಾನ್ ಊಟ ಮಾಡ್ತಾಳೋ ಇಲ್ಲೋ, ಹೊಟ್ಟೆಗೆ ಮಕ್ಕಳಿಗೆ ಎಲ್ಲ ಇಟ್ಟು ಅಪ್ಪ ಕಷ್ಟಪಟ್ಟು ಕೂಲಿನೋ ನಾಲಿನೋ ಏನೋ ಮಾಡಿ ಒಳ್ಳೆ ಫ್ಯಾಕ್ಟ್ರಿ, ದೊಡ್ಡ ದೊಡ್ಡ ಕಂಪನಿ, ಎಂತೆಂತ ಸೌಕರ್ಯ ನಮ್ಮ ಅತ್ತಿಗಳು ನೋಡಿದೀನಿ ನಾನು, ಎಲ್ಲ ಮಾಡ್ತಾರೆ. ಕಡೆಗೆ ದೊಡ್ಡವರಾದ್ಮೇಲೆ ಎಲ್ಲಾ ಮರ್ತೋಗ್ತಾರೆ. ದೊಡ್ಡವರಾದ್ಮೇಲೆ ಹಿರಿ ಜೀವ ಮಕ್ಕಳಿದ್ದಂಗೆ, ಮಕ್ಕಳು ಸಮಾನ, ಅವರ ಹಠ ಜಾಸ್ತಿ. ಕೆಲವೊಂದ್ಸಲ ಎಲ್ಲ ಒಂದೇ ಕಡೆ ಮಾಡ್ಕೋತಿರ್ತಾರೆ, ಅವತ್ತು ಮಕ್ಕಳು ರೆಡಿ ಇಲ್ಲ ಮಾಡಕ್ಕೆ. ಹುಟ್ಟಿದಾಗ ತಾಯಿ ತಂದೆ ಎಲ್ಲ ಮಾಡಿರ್ತಾರೆ, ವಯಸ್ಸಾದಾಗ ಅವ್ರು ಮಕ್ಕಳಾಗ್ತಾರೆ, ಅವ್ರ ಸೇವೆ ನಾವು ಮಾಡ್ಬೇಕು ಅನ್ನೋದು ಮರ್ತೋಗ್ಬಿಡ್ತಾರೆ. ಈ ಮೌಲ್ಯಗಳನ್ನ ಯಾವತ್ತು ನಾವು ನಮ್ಮ ಪೀಳಿಗೆ ಎಲ್ಲವೂ ತಿಳ್ಕೊಂಡು ನಮ್ಮ ತಂದೆ ತಾಯಿಯಂದಿರನ್ನ ನಾವು ಸಾಕ್ತಿವಲ್ಲ, ಅವತ್ತಿಗೆ ನಿಜವಾದ ಸಾರ್ಥಕತೆ. ಆ ಒಂದು ಪರಿವರ್ತನೆ ಆಗ್ಬೇಕು. ಇವತ್ತು ಇಷ್ಟೊಂದು ಆಶ್ರಮಗಳಾಗಿದಾವೆ, ಯಾರು ಇರಲ್ಲ, ದುಡ್ಡು ಮಾತ್ರ. ಒಂದು ನಿಜವಾದ ಒಂದು ಸಂಗತಿ ಹೇಳ್ತೀನಿ. ಒಂದು ದೊಡ್ಡ ಬಂಗ್ಲೆ ಇರುತ್ತೆ, ಒಬ್ಬ ಕಳ್ಳ ಹೋಗ್ತಾನೆ. ಇದು ಡೆಲ್ಲಿಯಲ್ಲಿ ನಡೆದಿರೋದು. ದೊಡ್ಡ ಬಂಗ್ಲೆ, ಕಳ್ಳ ಹೋಗ್ತಾನೆ, ಗಂಡ ಹೆಂಡತಿ ಇಬ್ರು ಸತ್ತು ಬಿದ್ದಿರ್ತಾರೆ. ಅವನ್ ಏನ್ ಬೇಕು ಎಲ್ಲ ದೋಚ್ಕೊಳ್ತಾನೆ, ಹೋಗ್ತಾನೆ. 3 ತಿಂಗಳಾದ್ಮೇಲೆ ಮತ್ತೆ ಆ ಕಳ್ಳ ಮನೆಗೆ ಹೋಗ್ತಾನೆ. ಅಸ್ಥಿ ಪಂಜರ ಆಗಿರುತ್ತೆ, ಯಾರು ಕೇಳೋರಿರಲ್ಲ, ಹೇಳೋರಿರಲ್ಲ. ಇಬ್ರು ಮಕ್ಕಳಂತೆ, ಇಬ್ರು ಫಾರಿನ್ ಅಲ್ಲಿ ಇರ್ತಾರಂತೆ. ತನ್ನ ತಂದೆ ತಾಯಿ ಸತ್ತಿರೋದು ಅವನಿಗೆ ಗೊತ್ತಿಲ್ಲ. ಇದೆಲ್ಲ ನಿಜವಾದ ಸತ್ಯವಾದಂತ ಸಂಗತಿಗಳು. ಈ ತರ ಎಷ್ಟೋ ಪ್ರತಿದಿನ. ನಾನ್ ಮೊನ್ನೆ ಒಂದ್ ವಿಡಿಯೋ ನೋಡಿದೆ, ತಾಯಿ ತನ್ನ ಮನೆ ಬಾಗ್ಲಿಗೆ ಹೋಗ್ತಾಳೆ, ಗೇಟ್ಗೆ ಹೆಂಗ್ ಹೊಡಿತಾ ಇರ್ತಾನೆ ಮಗ, ಕೆನ್ನೆಗ್ ಹೊಡಿತಾನೆ, ಕಾಲಿಂದ ಎದೆಗ್ ಹೊಡಿತಾನೆ. ಆದ್ರೆ ಅದೇ ತಾಯಿ ಅವನಿಗೆ ಜನ್ಮ ಕೊಟ್ಟಿದ್ದನ್ನೋದು ಮರ್ತೋಗ್ತಾನೆ. ಇದೆಲ್ಲ ನಾಶಕ್ಕೆ ಹೊರತು ವಿನಾಶಕ್ಕೆ ಹೊರತು ಉದ್ಧಾರಕ್ಕಲ್ಲ. ಇವತ್ತು ಆ ನೀತಿ, ನ್ಯಾಯ, ನೀತಿ, ಧರ್ಮ, ಆ ಪ್ರೀತಿಯನ್ನ ಮರ್ತೋದ್ರೆ ನಾಶ ಖಂಡಿತ, ಉಳಿಗಾಲ ಇಲ್ಲ. ಹಾಗಾಗಿ ಇವತ್ತಿನ ಮಕ್ಕಳು ಎಲ್ಲರೂ ತನ್ನ ತಂದೆ ತಾಯಿನ ಸಾಕಬೇಕು ಅಂತ ಹೇಳ್ತಾ ಈ ತರ ವೃದ್ಧಾಶ್ರಮಗಳು ಕಡಿಮೆ ಆಗ್ಬೇಕು. ಬಟ್ ಆದಾಗ ಏನು ಮಾಡಕ್ ಆಗೋದಿಲ್ಲ. ನಮ್ ನಾಗಣ್ಣನಂತ ಅವರ ಕೈ ಊರ್ನವರೆಲ್ಲ ಪ್ರತಿದಿನ ಇಂಥ ಏನೂ ಇಲ್ಲದೆ ಇರುವ ತಾಯಿ ತಂದೆನ ಸಾಕ್ತಾ ಇರುವಂತ ನಾಗಣ್ಣನ ವೃದ್ಧಾಶ್ರಮಕ್ಕೆ ಸಹಾಯ ನೀಡ್ಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಮತ್ತೆ ಮುಂದಿನ ದಿನಗಳಲ್ಲಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಯವರು ಬಂದು ಯಾರ್ಯಾರಿಗಿಲ್ಲಿ ಹಿರಿಯ ನಾಗರಿಕರ ಪೆನ್ಷನ್ ಇರ್ಬೋದು, ಹಿರಿಯ ನಾಗರಿಕರ ಸಬಲೀಕರಣಕ್ಕೆ ಸಿಗ್ಬೇಕಾದಂತಹ ಸರ್ಕಾರದ ಸವಲತ್ತುಗಳಿರ್ಬೋದು, ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ನಮ್ಮ ಅಧಿಕಾರಿಯವರು ನಿಮ್ಗೆ ಸ್ಪಂದಿಸ್ತಾರೆ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಒಳ್ಳೇದಾಗ್ಲಿ. Thank you.
ಹೃದಯದಿಂದ ಪ್ರೀತಿಯಿಂದ ಹಿರಿಯರನ್ನ ಗೌರವಿಸಿ ಹಿರಿಯರನ್ನ ನೋಡ್ಕೊಳ್ಳಿ ಅಂತ ಹೇಳಿ ತಮ್ಮ ಮಾತುಗಳನ್ನ ಹೃದಯವಂತಿಕೆಯಿಂದ ಮಾತನಾಡಿದಂತ ಮೇಡಮ್ ಮುಡಿ ತುಂಬ್ತಾರೆ. ಮೇಡಮ್ ಅವರಿಗೆ ಆಶ್ರಮದಿಂದ ಬಾಗಿನ ಅರ್ಪಣೆಯನ್ನ ಅರ್ಪಿಸ್ತಾ ಇದ್ದಾರೆ. ತದನಂತರ ಕರ್ನಾಟಕ ರಕ್ಷಣಾ ವೇದಿಕೆಯ ಮಂಡ್ಯ ಜಿಲ್ಲಾ ಅಧ್ಯಕ್ಷರಾದಂತಹ ಶ್ರೀಯುತ DS ವೇಣುರವರು ಮೇಡಮ್ ರವರಿಗೆ ಒಂದು ಸನ್ಮಾನವನ್ನ ಮಾಡಬೇಕು ಅಂತೇಳಿ ಅಪೇಕ್ಷೆ ಪಡ್ತಾ ಇದ್ದಾರೆ. ಈಗ ಮಹಿಳೆಯರಿಗೆ ಬಹಳ ಅತ್ಯಂತ ಗೌರವಯುತವಾದಂತಹ ಕೆಲಸ, ತನ್ನ ಮನೆ ಮಗಳಿಗೆ ಬಾಗಿನ ಕೊಡುವಂತಹ ಬಹಳ ಅದ್ಭುತವಾದಂತಹ ಕಾರ್ಯ. ಆ ಕಾರ್ಯವನ್ನ ಈ ವೃದ್ಧಾಶ್ರಮದ ವತಿಯಿಂದ ಶ್ರೀಯುತ ನಾಗಣ್ಣನವರು ನೆರವೇರಿಸ್ತಾ ಇದ್ದಾರೆ. 18ನೇ ತಾರೀಕಿಗೆ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಾ ಇರ್ತಕ್ಕಂಥ ಮೇಡಮ್ ಅವರಿಗೆ ಮುಂಚಿತವಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ.